ಬೌದ್ಧ ಧರ್ಮದ ಧರ್ಮಗುರು, ಶಾಂತಿ ನೊಬೆಲ್ ಪ್ರಶಸ್ತಿ ಪುರಸ್ಕೃತರಾದ ದಲೈಲಾಮಾ ಅವರ ದರ್ಶನಕ್ಕೆ ಬೆಂಗಳೂರಿನಿಂದ Indo Tibetan Friendship Society Bengaluru ಮತ್ತು ಭಾರತೀಯ ಕಿಸಾನ್ ಸಂಘ ಬೆಂಗಳೂರು ಸಂಘಟನೆಯ ಪದಾಧಿಕಾರಿಗಳು ಬೆಂಗಳೂರಿನಿಂದ ಮುಂಡಗೋಡಕ್ಕೆ ಸೈಕಲ್ ಜಾಥಾದ ಮೂಲಕ ಇಂದು ಬೆಳಗ್ಗೆ ಎಂಟು ಗಂಟೆಗೆ ಟಿಬೆಟಿಯನ್ ಕ್ಯಾಂಪ್ಗೆ ಆಗಮಿಸಿದರು. ಇವರನ್ನು ಮುಂಡಗೋಡ ಟಿಬೆಟಿಯನ್ ಫ್ರೆಂಡ್ಶಿಪ್ ಸೊಸೈಟಿ ವತಿಯಿಂದ ಜಾಥಾದ ನಾಯಕರಾದ ಬೆಂಗಳೂರಿನ ನಿವೃತ್ತ ಸೈನಿಕರಾದ Ravi Muniswamy, Madhava N Hegde, doctor A V Srinivasan ಅವರನ್ನು ಒಳಗೊಂಡು ಜಾಥಾದಲ್ಲಿ ಪಾಲ್ಗೊಂಡ ಎಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತ ಮಾಡಿಕೊಳ್ಳಲಾಯಿತು. ಈ ಸ್ವಾಗತ ಕಾರ್ಯಕ್ರಮದಲ್ಲಿ ಇಂಡೋ ಟಿಬೆಟಿಯನ್ ಫ್ರೆಂಡ್ಶಿಪ್ ಸೊಸೈಟಿಯ ಅಧ್ಯಕ್ಷರಾದ ಎಸ್ ಫಕ್ಕೀರಪ್ಪ, ಪ್ರಧಾನ ಕಾರ್ಯದರ್ಶಿ ವಾಸು ದಾವಣಗೆರೆ, ಅಶೋಕ್ ಗಾಣಿಗೇರ, ನೂರ್ಬೇಗ್, ಮುಖ್ಯ ಶಿಕ್ಷಕರಾದ ಎಸ್ ಡಿ ಮೂಡಣ್ಣವರ, ಡಿಎಸ್ಎಸ್ ಸಂಘಟನಾ ಸಂಚಾಲಕರಾದ Y B Lakshman, Indo Tibetan Friendship ಸೊಸೈಟಿಯ ಪಬ್ಲಿಕ್ ರಿಲೇಷನ್ ಆಫೀಸರ್ ಜಾಂಪಾ ಲಾಮಾ ಮತ್ತು ಇತರರು ಉಪಸ್ಥಿತರಿದ್ದರು. ವರದಿ ಬಿಎಸ್ ತೋಟಯ್ಯನವರ್, ಎನ್ ಪ್ಲಸ್ ನ್ಯೂಸ್, ಮುಂಡಗೋಡ.